ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ನಮ್ಮ ಅಕ್ಕ ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ಮಾಡ್ಯಾಳ. ಇದೊಂದು ಚಂದ ಸತ ಯಾಕ ಇದನ್ನೊಂದು ಮಸ್ತ್ ಮಾಡ್ತೋಡೆ ಪಲ್ಯ. ಪಾತಿ ಪಾತಿ ಅಂತಾನ, ಹಂಗ ಆಡ ಆಡ್ತಾನ.
ಬೀಳ್ಬಾರ್ದು, ತೆಗಿಬೇಕು ಚಂದಾಗ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗೆ ಅದ್ದೀರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀವಿ.
ಬರ್ರಿ, ಈಗ ಮನುಷ್ಯ ಒಂದೊಂದ್ ಕೆಲಸ ಹಂಚ್ಕೊಂಡು ಕೆಲಸ ಮಾಡಕತ್ತೀವ್ರಿ ಹೊಸರು ಅಕ್ಕ ತಂಗಿಯರು. ಈಗ ನಮ್ಮ ಮಮ್ಮಿ ಎಲ್ಲರ್ಗಿ ಏನಂತಾರ, ಹಿರೇ ಉದ್ರಿ ಮಮ್ಮಿ, ಹಿರೇ ಉದ್ರಿ ರೀ ಈಗ ಮಮ್ಮಿ.
ಏನು ಹಿರೇಗಡಿ.
ಹಿರೇಗಡಿ ಇದನ್ ಮಾಡ್ರ ಅದನ್ ಮಾಡ್ರ ಲಗಟ್ ಮಾಡ್ರ ಅನ್ನಕತ್ತಾರ.
ಹಿರೇಗಡಿ.
ನಾವ ಅಲ್ಲಿ ಇಟ್ ಕೂತ್ ಇಲ್ಲಿ ಇಟ್ ಕೂತ್ ನಾವ್ ಮಾಡಕತ್ತಿ. ಅದ್ರ ನಮ್ ಲಾಗ್ಗಳು ಅದಾವು, ಜೊತೆಗೆ ಶಾರ್ಟ್ಸ್ ವಿಡಿಯೋ ಅದು ಇದು ಅಂತ ನಮ್ ಚಿಂತೆ ನಮಗ.
ಹಾಂ,
ಲಘು ಲಘು ಮಾಡ್ರಿ, ಮಳೆ ಮಾರಿದ ದಿನ ಅಂತ ಅವ್ರ ಚಿಂತೆ ಅವ್ರಿಗೆ. ಹಂಗ ಹಿಂಗ ಕೂಡಿ ರೊಟ್ಟಿನಂತೂ ಶುರು ಆಗೈತ್ರಿ. ನಾನಂತ್ರ ಈ ಬದ್ನಿಕಾಯಿ ಪಲ್ಯ ಮಾಡತ್ತೀನಿ, ನಮ್ಮಕ್ಕ ಸಾರು ಮಾಡ್ಯಾಳ. ನಮ್ಮ ಮಮ್ಮಿ ಈಗ ಸಾರು ಉಕ್ಕಬಾರ್ದಂತೆ ಸಾರಿನ ಮುಂದೆ ಬಂದು ಕೂತಾರ.
ಒಂದು ಹಂಡೆ ಸಾರು ಇಟ್ಟಾರ್ರಿ.
ಮತ್ತು ಹಂಡೆನ ಪುರಟ್ ಬೀಳೋದು ಈಗ ದಂಡಿಗೆ.
ನೋಡ್ರಿ ಇಲ್ಲಿ ದಂಡಿನ ಮನೆದಂದ್ರೆ ಹೆಂಗೆ ನೋಡ್ರಿ. ಒಂದು ಬೊಗಣಿ ಅನ್ರಿ ಮಸ್ತ್ ನೋಡ್ರಿ.
ಸಾಂಬಾರ್ ನುಗ್ಗಿಕಾಯಿ.
ನಿನ್ನೆ ನಾವು ಕೋಳೂರಾಗ ನುಗ್ಗಿಕಾಯಿ ಹರ್ಕೊಂಬಂದಿದ್ದೀವಿ ರೀ. ನುಗ್ಗಿಕಾಯಿ ಸಾರು ಕಾಣಿಸುತ್ರೆ ಈಗ ರೀ. ನುಗ್ಗಿಕಾಯಿ ರೀ, ನುಗ್ಗಿಕಾಯಿ ಸಾರು, ಒಂದು ಬೊಗಣಿ ಅನ್ನ.
ಅನ್ನ ನೋಡ್ರಿ, ಹೂವು ಹೂವು ಎಳ್ದಂಗ ಆಗೈತಿ.
ಈಗ ಸದ್ಯ ತುಂಬಗಾಯಿ ಪಲ್ಯ ಮಾಡ್ತಾರ್ರಿ, ಬದ್ನೆಕಾಯಿ ಬಿಸಿ ರೊಟ್ಟಿ.
ಬಂದ್ರಿ ಯಾಕರ ಬಂದ್ರು ನೋಡ್ರಿ ಹುಡುಗರು ಮುಂಜಾನೆ ಹೋಗಿದ್ರು
ಈ ಬೊಗಣಿ ಅನ್ನ ಈ ಸಾರು ಎದ್ದಕ್ಕೂ ಸಾಲಂಗಿಲ್ಲ ನೋಡ್ರಿ. ಸದ್ಯ ಆಸಾಮಿ ಹೊರಗಿನ ದಂಡು ಒಳಗೆ ತರ ಅಂದ್ರೆ ಸಾಲಂಗಿಲ್ಲ ಇದು ನೋಡ್ಬೇಕಂದ್ರೆ.
ಎಲ್ಲರೂ ಕೋಲಿ ಕಟ್ಟಿಗೆ ಆರ್ಸಕ್ ಹೋಗ್ಯಾರ್ರಿ ಹೊಲಕ್. ಸಣ್ಣ ಸಣ್ಣ ಹುಡ್ರು ಅಷ್ಟ್ರು ಬಂದ್ರು.
ಬಂದ್ರು ನೋಡಲ್ಲಿ.
ಹೂವ ದಂಡ ಹೊಳಿ ತಂಗಾರ. ಅವ್ರು ಬರಲ್ತಿಗೆ ಅಡಿಗೆ ಅಲ್ಲಿ ಪಾಪ ಅಂತೇಳಿ ನಾವು ಅವಸರ ಮಾಡಿದ್ವಿ ಅಂದ್ರು ಅನ್ನ ಸಾರು ಆಗೈತಿ.
ಓಡಾಡಿದ್ವಿ. ಏ ಬಾಗು ಒಬ್ಬಾಕೆ ಬಂದಿಂದಾಗತ್ತ ಆಳ್ಸರು
ಇನ್ನ ಬರಲ್ಲ ಇವರು.
ನಾ ಬರ್ಲನು?
ಆಕಿ ಸರ್ಟಿಫಿಕೇಟ್
ನೀವು ಒಬ್ಬಾಕೆ ಬಂದಿ? ಎಷ್ಟು ಅರ್ಸಿದ್ರಿ ಅವ? ಒಂದು ಅರ್ಧ ಎಕರೆ ಹೊಲ.
ನಿನ್ನೆ ಅಷ್ಟು ಇಲ್ಲಿಂದ ಹಿಡ್ದು ಆ ಗಾಡಿ ಐತಲ್ಲ, ಅದ್ರಷ್ಟು ಅಷ್ಟೇ ಬಿಟ್ಟು ಬಂದೆ.
ಹೌದನ?
ಅವ್ರ ಕಂಪ್ಲೀಟ್
ಅವ್ರು ಇವತ್ತು ಮುಗಿಸ್ತಾರನ ಅವರೆಲ್ಲ?
ಮುಗಿಸ್ತಾರ ಆದ್ರ.
ನೀನು ನಡ್ಕೋತ ಬಂದೆ ಈಗ
ಇಲ್ಲವಾ, ಚಿನ್ನು ಬೈಕ್ ಮ್ಯಾಗ ತಂದ್ಬಿಡ್ತಾರ.
ವಾದ್ ನಾನವ ನಾನು ಹೋಗಿದ್ನ ನೀವು
ಅಂಗಡಿಗೆ
ಅಲ್ಲ ಅಂಗಡಿಗೆ ಹೋಗ್ಯಾನ.
ಹಾಯ್ ಫ್ರೆಂಡ್ಸ್.
ಮಾತ್ರ ಗುಂಡು ಟಮಾಟ
ಹ್ಞೂ ಹ್ಞೂ ಈಗಾರ ಮಾಡ, ಲಾಸ್ಟರ್ ಮಾಡಿ ನಡಿತೈತಿ. ಈಗ ಏನು ಹಾಕಲ್ಲ ಆಳ. ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ನಮ್ಮ ಅಕ್ಕ ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ಮಾಡ್ಯಾಳ. ಇದೊಂದು ಚಂದ ಸತ ಯಾಕ ಇದನ್ನೊಂದು ಮಸ್ತ್ ಮಾಡ್ತೋಡೆ ಪಲ್ಯ.
ಸರ್ತಾವ ಏನ?
ಯಾಕೆ ನಂಬರ್ ಮಾಡ್ತಾ ಇಲ್ಲ ನೋಡ್ರಿ, ಎಷ್ಟು ಹಾಕೊಂಡು ಮಾಡ್ಯಾಳ.
ಬೆಳ್ಳುಳ್ಳಿ ಹಾಕಿದ್ರೆ ಅದೊಂಥರ ಸ್ಮೆಲ್ಲ ಬೇರೆ. ಇದು ಕಲ್ಲ ಕುಟ್ಟಿದ್ ಭಾಳ ಚಂದಲ್ಲ ಅಕ್ಕ. ನೋಡ್ರಿ, ನಮ್ಮ ಅಕ್ಕಾರು ಬಿಸಿ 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 ರೊಟ್ಟಿ ಮಾಡತ್ತಾರ ಒಲಿ ಮ್ಯಾಗ. ದಂಡಿನ ಮನೆಗೆ ರೊಟ್ಟಿ ಬ್ಯಾಡ ಅಂದ್ರು ನಮ್ಮ ಅಕ್ಕ ರೊಟ್ಟಿ ಮಾಡತ್ತಾಳ ಈ ಸದ್ಯಕ್ಕ. ನಾವೇನೈತಿ ಮೂರು ಪಲ್ಯ ಹಾಕೊಂಡಿವಿ, ಗಟ್ಟಿ ಮೊಸರು. ಬಂದೆ ಬಂದೆ.
ಅವಾಗ ಅವಲಕ್ಕಿ ತಿನ್ಸಾಳ ಆಗಲೇ ಇಬ್ರಿಗೆ.
ಆಗೈತಿ, ಅದೇ ಹೇಳಿದ, ಸುಮ್ ತಿಂದ್ರಿ ಇರ್ಲಿಕ್ಕಂ ಬೇಡ. ಪಿಲ್ಯ ಉಂಡನ?
ಉಂಡನ?
ಹ್ಞೂ.
ಇಲ್ಲ, ಇವ ಇವ ಕೇಳಲಾಗೇನಂದೆ.
ಅವನು ಉಂಡನ, ಅವನು ಉಂಡನ, ಪಿಲ್ಯನೂ ಉಂಡನ. ಉಣ್ಸಿ ಅವನು ಉಣ್ಸಿನಂದ್ರ ಉಣ್ಸಿ, ಇರ್ಲಿಕ್ಕಂದ್ರ ಅಂತ ಪರಿ ಏನಿದು ಬೇಡ. ನನ್ನ ಬಂಗಾರ ಕೂಸಿಲ್ ಮಕ್ಕೊಂಡೈತಿ ಓಮಣ್ಣ. ಟಾರ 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 ಟಾರ. ಎಲ್ಲೈತನ ಬಂಗಾರಿ? ಚಂದ ಹವಾಸ್ರಿಗೆ ನೋಡ್ರಿ, ಜೋಳಿಗೆ ಎಲ್ಲಿ ಕಟ್ಟೈತೆ ಅಂತ ಹೇಳಿ.
ವಿಡಿಯೋ ಕರ್ಲಾಗ್ಲಿನ ಕಾಪಿ ಆಂಟಿ. ಮಕ್ಳಿಗೆ ಉಣ್ಸೋ ದೊಡ್ಡ ಕಠಿಣ ಆಗೈತೆ ನೋಡ್ರಿ. ಪಿಲ್ಲೆ ಅಲ್ಲಿದಲ್ಲೇ ಉಣ್ತಿದ್ದ, ಈಗ ಬಂದಲ್ಲಿ ಮಾತು ಕೇಳಲಾಗ್ಯಾನ. ಅದಕ್ಕೆ ಉಣ್ಸೋ ಪಾಳ ಬಂದೈತೆ. ಅವು ಹೊಟ್ಟೆ ತುಂಬ ಉಂಡಾಡಿದ್ರೆ ನಮ್ಗೆ ಟೆನ್ಷನ್ ಇರಲ್ಲ.
ರೊಟ್ಟಿ ತಾನ ತಿಂತಾನ ಕಡ್ದು.
ಎಲ್ಲ ತಿಂತಾನ, ಉಣ್ತಾನ. 3 ತಾಸು ಕುಂಡಿರ್ತಾನ ಈಗ ಬಾಯಾಡ್ಸ್ಕೊಂತ.
ಚಿರಿ, ಅಲ್ಲಿ ಹೋಗ್ಬೇಡ ಬಾಪಾಜಿ.
ಅವಕ್ ಮಕ್ಳಿಗೆ ಒಟ್ಟಿಗೆ ಹಾಕ್ಬಿಟ್ಟು ಅಂದ್ರೆ ನಮಗ್ ಟೆನ್ಷನ್ ಇರಲ್ರಿ.
ನಂದು ಈಗ ಒಳ್ಳೆ ಒಂದಕ್ಕೆ ಪಾಳೆ ಬರಬ್ಬರಿ. ಒಂದಕ್ಕೆ ಪಾಳೆ ಈಗ ಒಳ್ಳೆ ಬರಬ್ಬರಿ.
ಓಮ್ ನಮ್ಮ ಓಮಣ್ಣ ಒಬ್ರದ್ ಬಿಡಣ, ಒಬ್ರದ್ ಅಕ್ಕಿಗೂನು ಒಬ್ರದ್ ಮುಗಿಯತನ ತನ ಮತ್ತೊಬ್ರು ಚಾಲು ಆಗುತ್ತೆ.
ಚಿರಿ, ನಮ್ಮ ಶ್ರೀದು ಊಟ ಆಗೈತ್ರಿ ಮುಂಜಾನೆ ಈಗ. ಹೇ ತಮ್ಮ ಎದ್ದೇಳ್ತಾನ, ಬಾಯಿ ಕಡೆ ಚಮಚ.
ಅಂಬ ಇರ್ತೈತದು ಬಾಯಿಲಿ, ಅಂಬ ಇರ್ತೈತ್ ಬಾ.
ಶ್ರೀ ಬರ್ತೀನಿ ತಡಿ. ನಾನು ಎಲ್ಲರೂ ನಾವು ಜಾತ್ರೆಗೆ ಹೊಂಟಿವಿ. ನಾನು ಹೆಂಗೆ ರೆಡಿ ಈಗಿನ ಅಂತ ಹೇಳಿ ನಿಮ್ಗೆ ಕೂಡ ತೋರಿಸ್ತೀನಂತ. ಬರ್ರಿ ಬರ್ರಿ ತಮ್ಮ, ಅಲ್ಲಿ ಹಾಕ್ತೀನಿ ಶ್ರೀ. ತಮ್ಮ ಹಾಕ್ತೀನಿ, ನೀ ವಿಡಿಯೋ ಮಾಡು. ಈಗ ಚಲೋ ಐತೆ ಅಷ್ಟೇ ಹಿಡ್ಕೊ. ಹ್ಞೂ, ಕುಂದ್ರ ಕುಂದ್ರ. ಇಡಿ ಇಡಿ ಇಡಿ. ಏ ಮುಸುಡಿ, ಕಾಲ್ ಹಾಕ. ಹಾಕ. ಹಿಂಗ ಹಾಕೋಬೇಡ, ಬಿಸ್ತಾವ ಹಿಂಗ.
ಅದೇ ಇಲ್ಲ ಐತೆ ಬಸ್, ಅದೇ ಬರ್ರಿ.
ನೋಡ್ರಿ ಹೆಂಗ್ ಕಾಣಕತ್ತೈತಿ.
ತಂಗಿ ಚಾನಲ್ ಲಾಕ್ ಚಲೋ ಐತ್ರಿ, ನನ್ನ ಚಾನಲ್ ಲಾಕ್ ಚಲೋ ಐತ್ರಿ.
ಗಾಡಿ ಗಾಡಿ ಶ್ರೀ ಗಾಡಿ.
ನಾನ ಕೊಡ್ತೀನಿ ನೋಡಿ ನೀನು ಶ್ರೀ ಕರೆ ನಮ್ಮ ಗಾಡಿ ಬರತ್, ನಾವು ಇದು ಸರಿಯಲ್ಲವ. ವಿದ್ಯಾ, ಹಿಂದ್ ಗಾಡಿ ಐತಿ. ಮಗು ಕರ್ಕೊಂಡು ಎಲ್ಲಿಗಾರ ಹೋಗೋ ಬರೋದಂದ್ರಿ.
ಕಣ್ಣಾಗ ನೀರು.
ದನ ಬೇಸಿ ದನಕ್ಕಿನ್ನ ಏಸದಂಗ ಅಂತ ನೋಡ್ರಿ. ತಯಾರಾಗ.
ಬಂದ್ ಮಾಡ್ಲಿ ಆಂಟಿ. ಆ ಎಮ್ಮೆ ಕಟ್ಟಿ ಹಾಕತ್ತಾರ.
ಶ್ರೀ, ಈ ಕಡೆ ಬಾ ಹಿಂದಕ್ಕ. ಏ ಶ್ರೀ, ಜಾತ್ರೆಗೆ ಹೋಗಕ್ ರೆಡಿ ಆಗಿ ನೋಡ್ರಿ, ಬಂದ್ ನಿಂತೀವಿ, ಇನ್ನೂ ಬಸ್ ಬಂದಿಲ್ಲ.
ಎಮ್ಮಿ ಕಟ್ಗಿ ಹಾಕತ್ತಾರಂತ ಕೊಳ್ಳಾಗ.
ಹಿಂಗ ಬಂದು ನಿಂದಿರ್ಬೇಕು. ಏನಾತ?
ಎಮ್ಮಿ.
ನಮ್ಮ ಮಮ್ಮಿಯಾರ ಅಲ್ಲಿ ಕೂತಾರ ನೋಡ್ರಿ.
ಕೊಳ್ಳ ಕಟ್ಗಿ ಎದಕ್ ಕಟ್ಟ್ಯಾರಂತ. ಈ ಕಡೆ ಕರ್ಕೊಂಬ ಅನ್ನ.
ನೀ ಎಲ್ಲ ಹೊಂಟೆ ಶಿರಿ?
ಅಲ್ಲೇ ಹೋಗಂಬಿ ಹಸ್ರು.
ಜಾಗ ಐತಲ್ಲಿ?
ಹಾ, ನಡ್ರಿ ಕಟ್ಟಿ.
ಬರ್ರಿ. ಖುಷಿ ತಗೋ. ಈಗ ಕಚ್ಚಿ ಪಿಚ್ಚಿ ವಿಡಿಯೋ ಬರೋಣ, ಇದನ್ನ ಬಂದ್ ಮಾಡ್ಬೇಕು. ಒಳ್ಳೆ ಅದನ್ನ ಚಾಲು ಮಾಡ್ಬೇಕು. ಯಾಕಡೆ ಬೇಕು ಆ ಕಡೆ ಮೊಬೈಲ್ ಹಿಡಿಬಾರ್ದಾ?
ಯಾರು
ಅಲ್ಲಿ ನೋಡಲ್ಲಿ. ಯಾರು ಹೌದಾ ತಿಂತಾನವ?
ಸ್ಪ್ರಿಂಗ್ ಎನರ್ಜಿ ಕುಡಿತಾನ.
ನಮಗೂ ಗೊತ್ತಿರಂಗಿಲ್ಲ ಅದಕ್ಕೆ.
ಕುಡಿತಾನ್ರಿ ಅಮ್ಮಾರ. ಪಾಪ್ರಿ ಬಿತ್ ಬಟ್ಲಿ ತೊಳಕತ್ರಿ ನನ್ ಪೂಜ.
ಏ.
ಫೋನ್ ಪೇ ಮಾಡು, ಕೊಡಿಸ್ತೀನಿ.
ಈಗ ನಾ ಫೋನ್ ಪೇ ಮಾಡ್ಬೇಕ? ಇಲ್ಲ, ಅಂಗಡಿಯಾಗಿದ್ರೆ ಡೈರೆಕ್ಟ್ ಇಸ್ಕೊಂಡ್
ಮಾಡು, ಕೊಡಿಸ್ತೀನಿ.
ಹೂವಂದ್ರ ಹುಬ್ಬಳ್ಳ್ಯಾಗ ತರ್ತೀನಿ ಹೂವ.
ಬರ್ತಿದ್ನಲ್ಲ.
ಹೊಸ ಬಾಟ್ಲಿ ಕಿತ್ತಾಡಕತ್ತಾಳ.
ಕೊಡ್ದಂತ ಸರಿ.
ಬಿಡು
ಅಲ್ಲ, ಬಸ್ ಹೋಗೋ ಟೈಮ್ ಎಷ್ಟಾಗೈತಿ ನೋಡ್ರಿ. ಲೇಟ್ ಆಗೈತಿ, ಏನ್ ಮಾಡತ್ ಮತ್ತೆ? ಏ, ಓದು ಅದಾವ.
ಅಲ್ಲಿ ಮಂದಿ ಕೂತಾರಲ್ಲ.
ಶ್ರೀದೇವಿ, ಓದು ಅದಾವ.
ಬಾ.
ನಾ ಮನ್ಯಾಗ ದಗ್ದ ಮಾಡಕತ್ತೀನಿ. ಮುಂಜಾನೆ ಎದ್ಗಳ ಹಿಂಗ್ ಗ್ವಾಡಿ ಮ್ಯಾಲ ಇರ್ತತ, ಹಿಂಗ್ ಹೊರಸಿದ್ದು ಕಾಟ.
ಏ ಓಂಕಾರ, ಅದು ಒಂದ್ಸಲ ನೋಡಲ್ಲಿ.
ಆ ಕಾಟದ ಮ್ಯಾಗಾಗಿ ದಗ್ದ ಮಾಡಕತ್ತೀನಿ. ಸುಮ್ಮ ಹ್ಯಾಗ್ಗಣ ಬಿದ್ದಂಗ ಬೀಳ್ತಿತ್ತು.
ಹೋಗಿದನ್ ಚೀ ಚೀ.
ಅವ್ರು ಏನ್ ಯಾವಾಗ ಯಾವಾಗ ಆಡ್ಸಾರ ಅವ್ರು, ದೊಡ್ಡ ಸಾಹೇಬ್ರ ಅವರು.
ಬಾತವ್ ಅಂತ.
ಅಜ ಅಜ ಅಜ.
ಈಕಿನ್ ಕೊಡು ನಮ್ಗೆ, ಬಚ್ಚ ಕೊಡು, ಏ ಬಚ್ಚ ಕೊಡು ಅಂತಿದ್ರು. ನೋಡೋಣ, ಹುಡುಗಟ್ಟ ಮಾಡ್ತಿದ್ರ. ಅವತ್ ಕಾಟದ ಮ್ಯಾಗ ಹಾಕಿನಿ, ಆಕಿ ಆಡಕತ್ತಾಳ.
ಮೊಬೈಲ್ ಅಂಟಿಕ.
ಆಕಿ ಅವ್ರು ದಗ್ದ ಮಾಡಕತ್ತಾಳ, ಎತ್ಕೊಂಡು ಹೋಗ್ ಬರ್ರಿ ಅಂತ ಎತ್ಕೊಂಡು ಹೋಗ್ಬಿಟ್ರ.
ಅಪ್ಪ ಅತ್ತಿಯೇ ಅಪ್ಪ ಪೇ ಪೇ ಪೇ.
ನಾವ್ ಎಲ್ಲಾ ಕಡೆ ಹುಡ್ಕುದ ಹುಡ್ಕುದ ಹುಡ್ಕುದ.
ಬಸ್ ಬಂತು, ಬಸ್ ಬಂತು, ಬಸ್ ಬಂತು.
ನಡ್ರಿ, ಬಸ್ ಬಂತು, ಹೋಗೋಣಂತ.
ಅಪ್ಪಾತಿಯೇ ಅಪರಿ.
ಬಸ್ಕಿಟ್.
ಯಾಕ ನಾ ಇದು ಬ್ಯಾಸರ ಬಿಟ್ಟೈತಿ.
ಏ, ಹೊಸ ಆಧಾರ್ ಕಾರ್ಡ್ ಎಲ್ಲದಾವು?
ನನ್ ಫೋನ್ಯಾಗ ಐತವ, ನನ್ ಮೊಬೈಲ್ನಾಗ ಐತಿ.
ಹಾ, ಯಾವ ಆಧಾರ್ ಕಾರ್ಡ್ ಆಗೈತಿ?
ಎಲ್ಲ ಆಧಾರ್ ಕಾರ್ಡ್ ತನ್ನ ಬಲ್ಲಿ ಇಟ್ಕೊಂಡ್ ನಾ ಬರಲ್ಲ.
ಶಬಾಷ್, ಬಸ್ ಚಾರ್ಜ್ ಕೊಟ್ಟು ಹೋರಿ ಮಕ್ಕಳಂತ.
ಐದು ಪೂರ ಎರಡು ಅರ್ಧ.
ಹ್ಮ್ ಹ್ಮ್ ಕೈತಾ
ಏ, ನಿಮ್ ಕಡೆ ನಂದಿಲ್ಲ. ನನ್ ಕಡೆ ಹುಡುಗರು ಅದಾವ.
ಫೋನ್ಯಾಗ ನಡೀತಿತ್ತಿಲ್ಲಕ್ಕ? ಎಲ್ಲ ಕಡೆ ಫೋನ್ಯಾಗ ನಡ್ಸೀವಿ ನಾವು.
ಇಲ್ಲಿ ನಡೆಯಲ್ಲ ಯವ್ವ, ನೀವು ಒರಿಜಿನಲ್ ತಂದಿಲ್ಲನು?
ಆಧಾರ್ ಕಾರ್ಡ.
ಇಲ್ಲ.
ಇಲ್ಲಿ ನಡೆಯಲ್ಲ.
ಅಯ್ಯೋ, ನೋಡ್ ಕೇಳವ್ರಿ, ನಡೀತದ ಮನೆ ಸರಿಗೆ ಹಂಗ ನಡಿತೇವ್.
ಎಲ್ಲಾರು ಹೆಂಗ್ ನಿಂತಾರ ನೋಡ್ರಿ.
ಬಸ್ ಬಂತ್ರಿ.
ಬಸ್ ಬಂತು, ಹೋಗೋಣ ಬರ್ರಿ.
ಕಟ್.
ಹೆಂಗಂತ? ಎಲ್ಲಾನೇ 100 ರೂಪಾಯಿ ಅಂತ.
ಅವು ದೊಡ್ಡಾರ ದೇಕ, ದೊಡ್ಡಾರ ನೋಡಲ್ಲಿ.
ಮಸ್ತ್ ಅಂತ ನೋಡ, ಮನ್ ತಗೊಂಡಿದ್ನಲ್ಲ, ಹಾಕೊಂಡಿದ್ನಲ್ಲ.
ಯಾವ್ದು? ಯಾವ್ದು?
ಅಂತಾವ್ ನೋಡು.
ಇದಾ?
ಇಂತಾವಲ್ಲ, ಇಂಥದ್ರಾಗ.
ಇದ್ರಾಗ ಸರಿ ನೋಡೋಣ. ಹ್ಞೂ, ಅಂತದ್ರಾಗ ಅಂತ.
ಪದಕ್ ಚಂದಿಲ್ಲ.
ಸೂಕ್ಷ್ಮ ಇಲ್ಲ ಪದಕ್ ಅದಲೇಕ.
ಇವು ಚಂದದ ನೋಡು. ಹಾ, ದಮ್ಮದ.
ಹಚ್ಚಿ ಪಿಚ್ಚಿ ಅದಾವ ಬಾ. ಬರ್ರಿ. ಇವು ಹೆಂಗದ ನೋಡಿ. ಹೆಂಗ್ರಿ ಇವು?
ಚಾಳಿಸ್ ರೂಪಾಯಿಗಿಂತ ಒಂದೊಂದು ಹಾಕೊಂಡು.
50 ಅಂತ, 50 ಅಂತ.
5 ರೂಪಾಯಿಗೊಂದ?
50.
ಅದೇ ಬೇಷಲ್ಲ.
ಪಲ್ಯ, ಚಪಾತಿ ಮಸ್ತ್ ಇತ್ತು.
ಮತ್ತೆ ಎಲ್ಲಿರ್ತ?
ಗದ್ಲ. ಚಲೋ ಚಲೋ.
ನಡಿ ಆಂಟಿ, ಮುಂದೆ ನೀನು.
ಸೊಂಟದ ಪಟ್ಟಿ ಅದಾವ್ರಿ, ದೇತಾಳ ಮನಿ ಅದಾವ್ರಿ, ತೋಳ ಬಂದಿ, ಸ್ಟೋನ್ ಸರ, ಮುತ್ತಿನ ಬಳಿ ಅದಾವ್ರಿ, ಮುತ್ತಿನ ಸರ ಅದಾವ್ರಿ, ಭಾರಿ ಭಾರಿ ಹೇರ್ ಬ್ಯಾಂಡ್ ಅದಾವ್ರಿ, ಬಹು ಪಾಕೆಟ್ ಅದಾವ್ರಿ, ಹ್ಯಾಂಡ್ ಪರ್ಸ್ ಅದಾವ್ರಿ. ಯಾವ್ದು ಬೇಕಾದ್ರೂ ಖರೀದಿ ಮಾಡ್ರಿ, ಬರೀ 60 ರೂಪಾಯಿ, 60 ರೂಪಾಯಿ, 60 ರೂಪಾಯಿ ರೀ.
ದೊಡ್ಡ ತಳಗಿನೂ ಅಷ್ಟೇ ಇರಬಾರ್ದು.
ಅಕ್ಕೋರ ಬರ್ರಿ.
ಸ್ವಲ್ಪ ಹಿಂಗ್ ಇದಿರ್ಬೇಕು. ಇಲ್ಲದ ನೋಡಿ ಕಡೆಕ, ಅಲ್ಲಿ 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 ಇದ್ರು ಅದ ನೋಡು, ಹಸಿರು ಕಲರ್ ಅದ ನೋಡು.
तो सुनो भाइयों, मेरे दोस्तों, मेरे माँ बहनों,
ಮುಂದೆ ಮುಂದೆ.
ಮನ್ವಿತ್ ಫ್ಯಾನ್ಸಿ ಸ್ಟಾಲ್.
ತಡಿ ತಡಿ.
ಹೇರ್ ಬ್ಯಾಂಡ್ ಅದಾವ್ರಿ, ಬಹು ಪಾಕೆಟ್ ಅದಾವ್ರಿ, ಹ್ಯಾಂಡ್ ಪರ್ಸ್ ಅದಾವ್ರಿ, ಮುತ್ತಿನ ಸರ ಅದಾವ್ರಿ, ಜುಮ್ಕಿ ಅದಾವ್ರಿ, ಮೆಟಲ್ ಬಳಿ ಅದಾವ್ರಿ. ಮೊದಲು ಬರ್ರಿ, ನೋಡ್ರಿ, ಖಾತ್ರಿ.
ಬೇಕಾ ಬೇಡ? ಬೇಡ.
ಪ್ಲಾಜೋ ಪ್ಯಾಂಟ್ ಅದಾವ.
100 ರೂಪಾಯಿ ಫಿಕ್ಸ್ ಪ್ಯಾಂಟ್. ವೇಲು ಚುಟ್ಟಿ.
ಸೃಷ್ಟಿ.
ಆ ಕಲರ್ ಎಲ್ಲದ್ರಾಗೂ ಮ್ಯಾಚ್ ಆಗುತ್ತೆ ನೋಡು. ಲಾಸ್ಟ್ನೇದ್ದು.
ಇದಾ?
ಹ್ಮ್, ನೋಡು, ದೊಡ್ಡ ದೊಡ್ಡ ಅದಾವ ನೋಡ್ರಿ ಚುಟ್ಟಿ. ಟಾಪಿನ ಜೊತೆ ಮ್ಯಾಚ್ ಹಾಕೋ.
ನೋಡು, ರೇಟ್ ಹೆಂಗ್ ಕೇಳು ನೋಡು.
ದೂರ ದೂರ ಜಿಗಿರಿ, ಎಲ್ಲ ನಡ್ಬರ್ಕ್ ಹೋಗ್ಬೇಡ್ರಿ ಎಲ್ಲಾರು. ನೀವು ದೂರ ಜಿಗಿರ, ನಡ್ಬರ್ಕ್ ತಾನ ಓಡಾಡ್ತಾನೆ. ಯವ್ವ, ಉಸುಗೈತ್ ಕಣ್ಣಾಗಿಣ್ಣ ಹಿಡ್ದಿದಂತಿ ನಾನು. ಪಾತಿ ಪಾತಿ ಅಂತಾನ, ಹಂಗ ಆಡ ಆಡ್ತಾನ.
ಬೀಳ್ಬಾರ್ದು, ತೆಗಿಬೇಕು ಚಂದಾಗ.
ಕೈ ಬಿಡ, ಅವ್ನ್ ಕೈ ಬಿಡ, ಅಕ್ಕಜಿಗೆ ಕೈ ಬಿಡ. ಸರಿ ಅಮ್ಮ, ಅಲ್ಲಿ ಬಂದ್ಬಿಟ್ಟೆ ಮಾಡ್ತೀನಿ.
ಅವ್ ಕುಂದ್ರಾಕ್ ಬಿಡ್ಕೋತಾನ ಓಂಕಾರ.
ಮಮ್ಮಿ ಪಾಪಾ ಫೋನ್
ನೋಡ್ರಿ ಫ್ರೆಂಡ್ಸ, ಎಲ್ಲರೂ ಆಡಲ್ ಬಿಟ್ಟು ನಮ್ ಶ್ರೀ ಆಡ್ಲಾರ್ದಲ್ಲಿ ಬಂದಾನ. ಇನ್ನೂ ಅದು ಚಲವ ಆಗಿಲ್ಲ. ನಾನು ಸುಮ್ ಕುಂದ್ರಲ್ಲ ಅಂದಿನಿ, ಏನ್ ಬಂದ್ ಬೈತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ.
ಈಗಂತ ಗರ್ದೆ ಒಳಗ್ ಹೋಗ್ಬಿಟ್ಟು ಒಂದು ತಲೆ ನೋವು. ಈಗ ಚಾ ಕುಡಿತೀವಿ. ಶರಾಮುಖ ಕೊಟ್ಟೈತಿ ಚಾ.
ಚಾವಿ ಕೊಡೋದು ಅದು.
ಆ ಮಮ್ಮಿ.
ಅದು ಸಣ್ಣದು ನನ್ನ ಬಾಟಲ್.
ಬರ್ರಿ ಚಾ ಕುಡಿಯಮ್ಮಂತ.
ಹೆಚ್ಚು
ಏ ಚುಟ್ಟು.
ಆ ಕಡೊಂದ್ ಈ ಕಡೊಂದ್.
ಬಾಳ ಹೇಳಕತ್ತ ಗಾಡಿ ಈ ಕಡೆ ಕೊಡಮ್ಮನು, ನಾನೇ ಮಾಡ್ತೀನಿ ಅದನ್ನ.
ते तुझं आहे. ಇದು माझं आहे.
ಆ.
हे माझं आहे.
ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಗನ್ ಗನ್ ಆರ್ಮಿ ಗಾಡಿ ಐತ್ ನೋಡ್ರಿ.
ನಾನಂಕರ ಎಷ್ಟಿಗೆ ತಗೊಳಕ್ ಹೋಗ್ಲಿ ಫ್ರೆಂಡ್ಸ್, ಬಜೆಟ್ ಹಾಕೈತಿ ಈಗೆಲ್ಲ.
ನಮ್ಮ ಓಮಗಾರಾತು, ಶ್ರೀಗಾರಾತು, ಪಿಲ್ಯಾಗಾರಾತು, ಮೂರು ಮಂದಿಗೂ.
ಬಜೆಟ್ ಹಾಕಿ ಎಲ್ಲ ಮಾಡೋದೈತಿ ಸದ್ಯಕ್ಕೆ. ಮೊನ್ನೆ ಫಂಕ್ಷನ್ದಾಗ ಎಲ್ಲ ಸ್ವಲ್ಪ ಇದಾಗೈತಿ, ಜಾಸ್ತಿ ಬಜೆಟ್ ಮೀರ್ ಹೋಗೈತಿ ನಮ್ದು. ಹಂಗಾಗಿ ಸ್ವಲ್ಪ
ಏ ಮಾಮ ಮಾಮ.
ಮಮ್ಮಿನೇ ಕೊಡ್ಸಾಳ ಒಂದು ಗಾಡಿಗಳು, ಅವನಿಗೊಂದು ಇವನಿಗೊಂದು ಗಾಡಿ. ಈ ಕಡೆ ಒಂದು ಗಾಡಿ ಐತ್ರಿ.
ಮಾಮ, ಜೀವ ಬಾಯಿಗೆ ಬಂದು, ಜೀವ ಬಾಯಿಗೆ ಬಂದು ತಳಗ ಹೋಗ್ಬತ್ತಪ್ಪ ನಂದರ.
ಅವನಿಗೊಂದು ಇವನಿಗೊಂದು ಜೀಪ್ ಕೊಡ್ಸ್ಯಾರ.
ಅಲ್ಲ, ನಾನೇ ನಿಂದ್ರಸಂದಂಗ ಅದನ್ನ.
ಒಂದು ಒಂದು
माझं तिथे बघ तिथं.
Tick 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 ಮಾಡಿಸ್ತೀನಿ ಊಟ. ಟಿಕ್ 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 tick tick ದೇಖೋ they they ಬೋಲ್ ಲೋ.
काही
ಎಲ್ಲರೂ ಚಾ ಪಾರ್ಟಿ ನಡ್ಸ್ಯಾರ ನೋಡ್ರಿ ಈಗ. ಚಾ ನಮ್ ಚಿನ್ನೆ ಮಾಡ್ಕೊಟ್ಟ ನೀವು ಚಾನ. ಆಹಾ.
ಲೈಟೇ ಇಲ್ಲ ಊರಾಗ.
ನನಗೊಂದು ಹಾಕಿ ಪಲಸ.
ಚುಟ್ಟು, ಈಗ ನಿನ್ನೂ ಅದಾವೆಲ್ಲ ಟೋಪಿ ಏನೇನ್ ತಗೊಂಡಿ?
ಲೈಟು ನಾವು ಒಂದು ಮಾಡ್ಬೇಕಂತ ಅದನ್ನ ಜೆರಾಕ್ಸ್ ಮಾಡ್ಕೊಂಡ್ ಬರ್ಬೇಕು.
ಏನೇನೋ ಏನೇನ್ ತಕೊಂಡಿ?
ಅಣ್ಣ ಎಣ್ಣೆ 7 ರೂಪಾಯಿ ತಗೊಂಡ 10 ರೂಪಾಯಿ ರಕ್ಷಿತಕ್ಕ
ಹ್ಮ್ ಹ್ಮ್
ನಂಗೆ ಅದು ಕಲರ್ ಇಷ್ಟ ಆಯ್ತು.
ಹ್ಞೂ, ಉಣ್ಲ ಉಣ್ಲ.
ಕೊಡ್ತೀವಿ.
ಹ್ಮ್ ಹಾ ಹ್ಮ್
ತಗೊಂಡೋಗಿ ಅರ್ಜೆಂಟ್ ಎಲ್ಲ ಫಾರ್ಮ್ ತುಂಬ್ಕೆ ಕೊಟ್ಟಿವಿ. ಅದನ್ನ ಕಂಪ್ಯೂಟರ್ ಒಳಗ ಇದು ಮಾಡ್ಕೇಸಿ ಏನ
ಹಾ. ಅವು ಎಷ್ಟಲ್ಲ ಅದಾವಲ್ಲಿ?
ನಿನ್ ಫಂಕ್ಷನ್.
ಗೆ ಬಾಸಂದ್ರ.
ಹಾ, ಎಲ್ಲಿ ನಾನು ಹಾಕಿದ್ದಿಲ್ಲ.
ಯವ್ವ, ನಮ್ಮ ಓಮ ಕಿರಿಕಿರಿ ಮಾಡತ್ತಂತ ತಡಿಯವಾಗ ಓಮ ಊಟ ಮಾಡಿಸ್ತೀನಿ.